ನಮಸ್ತೆ Libra, ತುಲಾ ರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ಕ್ಯಾಂಡಲ್ ರೀಡಿಂಗ್ ನೋಡೋಣ. ಜಸ್ಟ್ ರಿಲ್ಯಾಕ್ಸ್ ಮಾಡಿ, ಏನು ಹೆವಿ ತಲೆ ಕೆಡಿಸ್ಕೊಳ್ಬೇಡಿ. ಏನು ಬರುತ್ತೆ ನೋಡೋಣ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಕೇಳಿಸ್ತಾ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬ್ಯಾಲೆನ್ಸನ್ನು ತಗೊಂಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ವ್ಯಕ್ತಿ ಅಥವಾ ನಿಮ್ಮ ಪರ್ಸನಿಂದ ನಿಮಗೆ ಗೋಲ್ಡ್ ಗಿಫ್ಟ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ವಾವ್, ಯಾರೋ ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ, ಹೊಸ ಮನೆ ತಗೊಳ್ಳುವಂಥ ಸಾಧ್ಯತೆ ಇದೆ. ಸೊ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಇಬ್ಬರು ಮಧ್ಯೆ ರಿಲೇಷನ್ಶಿಪ್ಪಲ್ಲಿ ಅಂದವರಿಗೆ, ಸೊ ರಿಲೇಷನ್ಶಿಪ್ ಸರಿ ಹೋಗುತ್ತೆ, ಬ್ರೇಕಪ್ ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಒಂದೇ ಮನೇಲಿ 4 ಜನ ಪ್ರೆಗ್ನೆಂಟ್ ಆಗುವಂಥದ್ದು, ಒಂದೇ ಮನೇಲಿ 4 ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಯಾರೋ ಶಿಪ್ಪಲ್ಲಿ ಎಲ್ಲೋ ಟ್ರಾವೆಲ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ, ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಸ್ವಲ್ಪ ಕಣ್ಣಲ್ಲಿ ನೀರು ಹಾಕ್ತೀರಾ, ಹಾಕಬೇಡಿ ಹಾಗೆ ಅನ್ನುವಂಥದ್ದು ಇದೆ. ತುಂಬ ಒಳ್ಳೆ ಗಿಫ್ಟ್ ಬರೋದ್ರಲ್ಲಿ ಇದೆ ನಿಮಗೆ ಯೂನಿವರ್ಸ್ ಕಡೆಯಿಂದ ಅನ್ನುವಂಥದ್ದು ಇದೆ. ಯಾರೋ ಒಂದು ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ, ಕೋಳಿ ಫಾರಮು, ಚಿಕನ್ಗೆ ಸಂಬಂಧಪಟ್ಟಿದ್ದು ಅಥವಾ ಪ್ರಾಣಿ ಸಾಕಣೆಯನ್ನು ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಚನ್ನಪಟ್ಟಣದ ಗೊಂಬೆಗಳಿಗೆ ವಿಶೇಷವಾದಂಥ ಬೇಡಿಕೆ ಬಂದು ಅದು ಏನೋ ಒಂದು ದೊಡ್ಡ ಸುದ್ದಿಯಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಒಬ್ಬರು ನಿಮ್ಮನ್ನು ಬಿಟ್ಟು ದೂರ ಹೋಗಿ ಥರ್ಡ್ ಪಾರ್ಟಿ ಜೊತೆ ಸೇರಿಕೊಂಡಿದ್ರು ಅಥವಾ ಒಂದು ಫ್ರೆಂಡ್ಶಿಪ್ ಹಾಳಾಗಿತ್ತು, ರಿಲೇಷನ್ಶಿಪ್ ಹಾಳಾಗಿತ್ತು ಗೊತ್ತಿಲ್ಲ, ಅವರು ಮತ್ತೆ ನಿಮ್ಮ ಜೊತೆ ರಿಯೂನಿಯನ್ ಆಗ್ತಾರೆ ಅನ್ನುವಂಥದ್ದು ಇದೆ. ಕಾಲುಗಳ ಆರೋಗ್ಯ, ಮೂಳೆಗಳ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ನಂಗೆ ಗೊತ್ತಿಲ್ಲ, ಹೇಳಬೇಕೋ ಹೇಳಬಾರ್ದು, ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ದೈಹಿಕವಾಗಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರ ಆಭರಣಗಳು ನಿಮಗೆ ಗಿಫ್ಟಾಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸ್ವಲ್ಪ ಕ್ಲಾರಿಟಿ ತಗೊಂಡು ನೀವು ಮುಂದುವರೆದ್ರೆ, ನೆಗೆಟಿವ್ ಥಾಟ್ಸಿಂದ ಹೊರಗೆ ಬಂದರೆ ಚೆನ್ನಾಗಿರುತ್ತೆ. ಎಲ್ಲೊಂದು ಕಡೆ ನಿಮ್ಮನ್ನು ನೀವೇ ಸ್ಟಕ್ ಮಾಡ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಶಿವನ ದರ್ಶನ ಮಾಡಿ ಶಿವಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲವೂ ಕೂಡ ಆಗತ್ತೆ. ಸೊ ಹೊಸ ಜಾಬ್ ಬರುವಂಥ ಸಾಧ್ಯತೆ ಇದೆ, ಹೊಸ ರಿಲೇಷನ್ಶಿಪ್ ಕೂಡ ಬರ್ತಾ ಇದೆ. ನಿಮ್ಮ ನೆಂಟರ ಕಡೆಯಿಂದ ನಿಮಗೊಂದು ನೆಗೆಟಿವ್ ಗಿಫ್ಟ್ ಬರುತ್ತೆ, ಅದನ್ನು ಸ್ವೀಕಾರ ಮಾಡಬೇಡಿ. ಅವ್ರು ಕೊಟ್ಟರು ತಗೊಂಡು ಆ ವಸ್ತುನ ಎಲ್ಲಾದರೂ ಬಿಸಾಡ್ಬಿಡಿ ಅಥವಾ ಸುಟ್ಟಾಕ್ಬಿಡಿ ಅಥವಾ ಅದನ್ನು ನಿಷ್ಕ್ರಿಯಗೊಳಿಸಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ ರಿಲೇಟಿವ್ಸಿಂದ ನಿಮಗೆ ಆ ವಸ್ತು ಬರುತ್ತೆ. ಆ ವಸ್ತು ಊಟ ಆಗಿರಬಹುದು, ಹಣ ಆಗಿರಬಹುದು, ವಸ್ತ್ರ ಆಗಿರಬಹುದು. ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಚಿನ್ನ ಆಗಿದ್ರೂ ಅಷ್ಟೇ ಈಸ್ಕೊಂಬೇಡಿ. ಬಟ್ ಅದು ನೀವು ಡಿಸೈಡ್ ಮಾಡಿ, ಇದು ಎಲ್ರಿಗೂ ಅಲ್ಲ, ಯಾರೋ ಕೆಲವರಿಗೆ ಇದೆ. ಸೊ ಅದು ಏನಾದರೂ ನೆಗೆಟಿವ್ ವೈಬ್ ಅಂತ ಅನಿಸಿದ್ರೆ ಅದನ್ನು ನೀವು ಪ್ರಶ್ನೆ ಹಾಕಿಸಿ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಬ್ಯಾಕ್ಟೀರಿಯಾಗಳು ಸಮಸ್ಯೆನ ಮಾಡುತ್ತೆ ಈ ತಿಂಗಳು ಅನ್ನುವಂಥದ್ದು ಇದೆ. ಸೊ ನಿಮಗೆಲ್ಲ ವರ್ಲ್ಡ್ ವೈಸ್ ಎಲ್ಲರಿಗೂ ಕೂಡ ಒಂದಷ್ಟು ಯುದ್ಧ ಭೀತಿ ಈ ಥರದ್ದು ಕಾಣಿಸ್ತಾ ಇದೆ. ಒಂದು ಕೆಲವರಿಗೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗತ್ತೆ, ಇಡೀ ವಾತಾವರಣ ಕಲುಷಿತಗೊಂಡು ಅಥವಾ ಒಂದು ವೈರಲ್ ಅಟ್ಯಾಕ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಹುಷಾರಾಗಿ ಇದ್ದರೆ ಬೆಟರ್ ಇದೆ. ಸೊ ಕೆಲಸ ಕಾರ್ಯಗಳನ್ನ ಶ್ರದ್ಧೆ ವಹಿಸಿ ಮಾಡಬೇಕು ಅನ್ನುವಂಥದ್ದು ಇದೆ. ಸೀಕ್ರೆಟ್ ಅಡ್ಮೈರ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ಯಾಷನ್ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಮಶ್ರೂಮ್ ಬಿಸ್ನೆಸ್ ಮಾಡಲಿಕ್ಕೆ ಯಾರೋ ಪ್ರಯತ್ನ ಪಡ್ತಿದ್ದಾರೆ, ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಫ್ಯಾಷನ್ ಇಂಡಸ್ಟ್ರಿ ಅಥವಾ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಯಾರು ಯೋಚನೆ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಮುಂದುವರಿಸಿ, ಇದರಲ್ಲಿ ಒಳ್ಳೆ ಹೆಸರು ಮಾಡ್ತೀರಾ ನೀವು, ಇದ್ರ ಬಗ್ಗೆ ಯಾವುದೇ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ದೇವಿ ದೇವಸ್ಥಾನದ ಹರಕೆ ಬಾಕಿ ಇದೆ, ಅದನ್ನು ತೀರ್ಸ್ಕೊಂಡು ಬನ್ನಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೆಯದಾಗುತ್ತೆ. ಲಿಬ್ರಾ ತುಲಾ ರಾಶಿಯವರ ರೀಡಿಂಗ್ ನಡೀತಾ ಇದೆ. ಯಾರೋ ಕೇಳ್ತಿದ್ದೀರಾ ಯಾವ ರೀಡಿಂಗ್ ಇದು, ಯಾವ ರಾಶಿಗೆ ಅಂತ, ಇದು ತುಲಾ ರಾಶಿಯವರ ರೀಡಿಂಗ್. ಸೊ ಮ್ಯಾರೇಜ್ ಆಫರ್ ಬರೋದ್ರಲ್ಲಿ ಇದೆ. ಯಾರಿಗೋ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ತುಂಬ ದುಬಾರಿ ಆಗತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ಈ ದುಬಾರಿ ಪ್ರೀತಿ ಬೇಕಿತ್ತ ಅನಿಸುವಂಥ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಿ. ಮದುವೆಗೆ ಮುಂಚೆ ಪ್ರೆಗ್ನೆನ್ಸಿ ಆಗಿ ಆಮೇಲೆ ಮದುವೆ ಆಗೋದು ಒಂದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮಗೆ ತುಂಬ ಸ್ಪೆಷಲ್ಲಾಗಿ ಪ್ರಪೋಸ್ ಮಾಡ್ತಿದ್ದಾರೆ ಅನ್ನುವಂಥದ್ದಿದೆ. ತುಂಬ ಗ್ರ್ಯಾಂಡ್ welcome ನಿಮಗೆ ಸಿಗೋದ್ರಲ್ಲಿ ಇದೆ. ಸೊ ನೀವು ಈವನ್ ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ, ಅಷ್ಟು ದೊಡ್ಡ ಇವೆಂಟ್, ಅಷ್ಟು ದೊಡ್ಡ ಗ್ರ್ಯಾಂಡ್ welcome ನಿಮಗೆ ಯಾರಿಗೋ ಸಿಗ್ತಾ ಇದೆ. ಕಂಗ್ರ್ಯಾಚುಲೇಷನ್ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸನ್ನು ನೀವು ಭೇಟಿ ಮಾಡ್ತೀರಾ, ನಿಮ್ಮ ಹಳೆ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಾರೆ, ನ್ಯೂ ಪರ್ಸನ್ ಕೂಡ ಬರ್ತಿದ್ದಾರೆ. ಹಳೆ ಗೆಸ್ಟ್ ಅಥವಾ ಹಳೆ ಫ್ರೆಂಡ್ ಅಥವಾ ಹಳೆ ರಿಲೇಟಿವ್ಸ್ ರಿಯೂನಿಯನ್ ಇದೆ. ಬಟ್ ಅದು ತುಂಬ ಒಂದು ರೀತಿ ಟ್ಯೂಬ್ಲೈಟ್ ಥರ ಆಗೋಗುತ್ತೆ ಅನ್ನುವಂಥದ್ದು ಇದೆ. ಯಾಕೆ ಟ್ಯೂಬ್ಲೈಟ್ ಅನ್ನುವಂಥ ವರ್ಡ್ ಬಂತು ನನಗೆ ಗೊತ್ತಿಲ್ಲ, ಬಟ್ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾರಿಗೋ ಇಲ್ಲಿ ಬೇಬಿ ಗರ್ಲ್ ಆಗುವಂಥ ಸಾಧ್ಯತೆ ಇದೆ, ಹೆಣ್ಮಗು ಆಗತ್ತೆ ಅನ್ನುವಂಥದ್ದು ಇದೆ. ಹೆಣ್ಮಗು ಆಯಿತು ಅಂತ ಯಾಕೆ ಕಣ್ಣೀರಿಡ್ತೀರಾ? ಸೊ ಮಹಾಲಕ್ಷ್ಮಿನೇ ನಿಮಗೆ ಆಶೀರ್ವಾದ ರೂಪದಲ್ಲಿ ಬಂದಿದ್ದಾರೆ.
ಗೊರವನಹಳ್ಳಿ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮಗೆ ಇಲ್ಲಿ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಕನಸಿನಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿಯ ದರ್ಶನ ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ಈ ರೀಡಿಂಗ್ ಸುಳ್ಳು ಅಂತ ಯಾರೋ ಹೇಳ್ತಿದ್ದಾರೆ. ಈ ರೀಡಿಂಗಲ್ಲಿ ನಡೆಯೋದು ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಏನಿಲ್ಲ. It's A general reading, ಇದು ಅನ್ವಯಿಸುತ್ತೆ ನಿಮಗೇನೆ. ನೆಕ್ಸ್ಟ್ ಮಂತಲ್ಲಿ ನೀವು ಅಥವಾ ನೆಕ್ಸ್ಟ್ ಇಯರಲ್ಲಿ ಬಂದು ಕಮೆಂಟ್ ಮಾಡ್ತೀರಾ, ಎಸ್ ಅವತ್ತು ಹೇಳಿದ್ದು ತಪ್ಪಾಯಿತು ಅಂತ. ಇದೊಂದು ಟೈಮ್ಲೆಸ್ ರೀಡಿಂಗ್ ಇದೆ, ಯಾವಾಗ ಬೇಕಾದರೂ ಯಾವ ಮಂತಲ್ಲಿ ಬೇಕಾದರೂ ನೋಡಿ ಅನ್ನುವಂಥದ್ದು ಇದೆ. ಇಲ್ಲಿ ಒಂದಷ್ಟು ಮಕ್ಕಳ ಮೇಲೆ ಘೋಸ್ಟಿಂಗ್ ಎನರ್ಜಿ ಇದೆ, ಅದನ್ನು ಸ್ವಲ್ಪ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದೃಷ್ಟಿದೋಷನ ನಿವಾರಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ವಾಹನ ಅಪಘಾತದಲ್ಲಿ ಬೆನ್ನು ಮೂಳೆಗೆ ಪೆಟ್ಟಾಗಿತ್ತು, ಅದು ಸರಿ ಹೋಗೋದಿಲ್ವಾ ಅಂತ ಪ್ರಶ್ನೆ ಇದೆ. ಖಂಡಿತವಾಗ್ಲೂ ಸರಿ ಹೋಗುತ್ತೆ, ಸರಿಯಾದ ಚಿಕಿತ್ಸೆನ ತಗೊಳ್ಳಿ ಅನ್ನುವಂಥದ್ದು ಇದೆ. ಹಣಕಾಸಿನ ವಿಚಾರವಾಗಿ ಚೆನ್ನಾಗಿದೆ, ಒಂದು ಚೂರು ಗ್ರಹಗಳ ಶಾಂತಿನ ಮಾಡಿಸ್ಕೊಳ್ಳಿ ಅಥವಾ ಶನಿ ಮಹಾತ್ಮರ ಶಾಂತಿನ ಮಾಡಿಸ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಫೈನಾನ್ಷಿಯಲಿ ತುಂಬ ಸೆಕ್ಯೂರ್ ಇದೆ, ತುಂಬ ಒಳ್ಳೆಯ ಫೈನಾನ್ಷಿಯಲ್ಲಿ ನೀವು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಫೈನಾನ್ಷಿಯಲ್ ಸಕ್ಸಸ್ ಏನಿದೆ ಅದು ನಿಮ್ಮ ಜೀವನಕ್ಕೆ ಇನ್ನೂ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ದುಡ್ಡು ಗಿಫ್ಟ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಲ ಜಮೀನು ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಏನೋ ಒಂದು ಯೋಚನೆ ಮಾಡ್ತಾ ಅಲ್ಲೇ ಕುಸಿದು ಬಿದ್ದೋಗ್ತೀರಾ, ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕಾಲಾಯ ತಸ್ಮೈ ನಮಃ. ಕೆಲವು ನಿಷೇಧ ಅಂದಮೇಲೆ ಆ ಕೆಲಸನ, ನಿಷಿದ್ಧ ಅಂದಮೇಲೆ ಆ ಕೆಲಸನ ಮಾಡೋಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಇದೆ. ಸೊ ಇನ್ನೊಬ್ಬರ ತಲೆಗೆ ನೀವು ತಲೆ ಕೊಡೋಕ್ಕೆ ಹೋಗಿ ನೀವೇ ತಲೆ ತಕ್ಕೊಳ್ಳುವಂಥ ಪರಿಸ್ಥಿತಿಗೆ ಹೋಗ್ಬಿಡ್ಬಹುದು, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಆ್ಯಸ್ ಎ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಮಧ್ಯೆ ನೀವು ಅಂದ್ಕೊಂಡಾಗ ಏನೂ ನಡೆಯೋದಿಲ್ಲ. ನಿಮ್ಮ ಜೀವನ ಇನ್ನೊಬ್ಬರಿಗೆ ತೊಂದರೆ ಬಯಸಿದ್ದೆ ಆದರೆ ನಿಮಗೆ 10 ಪಟ್ಟು ತೊಂದರೆ ಆಗುತ್ತೆ. ಹಾಗಾಗಿ ನೀವು ಅವರಿಗೆ ತೊಂದರೆ ಬಯಸಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡ್ ಈ ತಿಂಗಳು ಪೂರ್ತಿ ದುಡ್ಡಿನ ಮೇಲೇ ಇರುತ್ತೆ. ಹಾಗಾಗಿ ಆ ದುಡ್ಡಿನ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಬಿಟ್ಟು ಮಕ್ಕಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೊಸ ವೆಹಿಕಲ್ ತಗೊಳ್ತೀರಾ, ಎಲ್ಲೋ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವಾಹನ ಅಪಘಾತ ಆದಂಥ ಸಮಯದಲ್ಲಿ ನಿಮಗೆ ಬುದ್ಧಿ ಬರುತ್ತೆ, ಅಲ್ಲಿವರೆಗೂ ಬುದ್ಧಿ ಬರೋದಿಲ್ಲ ಅನ್ನುವಂಥ ಎಚ್ಚರಿಕೆ ಕೂಡ ಇದೆ ಇಲ್ಲಿ. ಈ ಎಚ್ಚರಿಕೆ ನಿಮ್ಮ ಸ್ಪಿರಿಟ್ ಗೈಡ್ಸಿಂದ ಅಥವಾ ನಿಮ್ಮ ಆ್ಯನ್ಸಿಸ್ಟರ್ಸಿಂದ ನಿಮಗೆ ಇದೆ.
ಸೊ ತುಂಬ ಪ್ರೀತಿ ಮಾಡುವಂಥ ವಸ್ತು ಅಥವಾ ಪಕ್ಷಿನೋ ಸಮಥಿಂಗ್ ಏನೋ ನೀವು ತುಂಬ ಇಷ್ಟಪಡೋದನ್ನ ಯಾರೋ ನಿಮಗೆ ತಂದು ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ತಾಯಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಆಂಜನೇಯನ ಆಶೀರ್ವಾದದಿಂದ ನಿಮ್ಮ ಶತ್ರು ಬಾಧೆ ಎಲ್ಲ ನಿವಾರಣೆ ಆಗತ್ತೆ ಅನ್ನುವಂಥದ್ದು ಇದೆ. 99% ಇಲ್ಲಿ ಈ ಮಂತ್ ಜಾಸ್ತಿ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ ಬಗ್ಗೆ ಮಾಹಿತಿ ಇದೆ. ಸೊ ಹಾಗಾಗಿ ಈ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ ರಿಮೂವ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಸಂಸಾರ ಆಯಿತು, ನಿಮ್ಮ ಮಕ್ಕಳಾಯಿತು ಅಂತ ಇರಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಸಾಕಷ್ಟು ಒಳ್ಳೆಯ ದಿನಗಳು ನಿಮಗೋಸ್ಕರ ಕಾಯ್ತಿದೆ. ಜಸ್ಟ್ ಈ ಮಂತು ನಿಮಗೆ ಒಂದು 50-50 ಅಂತ ಹೇಳ್ಬೋದು. 50 ಫೇವರಬಲ್ ಆಗಿ ಇದೆ. ಇನ್ನೊಂದಷ್ಟು 50 ನಿಮ್ಮದೇ ಆದ ಗೊಂದಲಗಳಲ್ಲಿ, ನಿಮ್ಮದೇ ಆದ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ನಿಮ್ಮ ಅವಕಾಶಗಳನ್ನ ನೀವೇ ಕೈ ಚೆಲ್ಲಿ ಕೂತ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಮನೆಯಲ್ಲಿ ಇರೋವಂಥವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಈ ತಿಂಗಳು. ಬೇರೆಯವ್ರ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಮಾಹಿತಿ ಇದೆ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಮಕ್ಕಳನ್ನ ಆಟ ಆಡಿಸ್ಬೇಕಾದ್ರೆ ಯಾರೋ ಬೀಳಿಸಿ ಗಾಯ ಮಾಡ್ತೀರಾ ಅನ್ನುವಂಥದ್ದು ಇದೆ. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ಇಲ್ಲಿ ಇಲ್ಲ, ಬಟ್ ನೀವು ಅದ್ರ ಬಗ್ಗೆ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಬಹಳಷ್ಟು ವಿಚಾರಕ್ಕೆ ಇಲ್ಲಿ ನೋ ಅಂತ ಇದೆ, ಮೇ ಬಿ ಅನ್ನುವಂಥದ್ದು ಇದೆ, ಕೆಲವಕ್ಕೆ ವೆಯ್ಟ್ ಅಂತ ಇದೆ. ಸೊ ಎಸ್ ಆರ್ ನೋ ಕೇಳೋದಾದರೆ ಇಲ್ಲಿ ನೋ ವೆಯ್ಟ್ ಅಂತಾನೇ ಇದೆ. ಸೊ ನಿಮ್ಮ ಜೀವನ ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ನೆಕ್ಲೆಸ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಒಡವೆ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಹೊಸ ವಸ್ತು ಖರೀದಿ ಮಾಡುವಂಥ ಸಾಧ್ಯತೆ ಇದೆ, ಹೊಸ ಮನೆಗೆ ಹೋಗುವಂಥದ್ದು, ಹೊಸ ಪ್ರೀತಿ ಬರುವಂಥದ್ದು, ಮ್ಯಾರೇಜ್ ಆಫರ್ ಬರುವಂಥದ್ದು, ಜಾಬ್ ಆಫರ್ ಬರುವಂಥದ್ದು ಕೂಡ ಇಲ್ಲಿ ಇದೆ. ಅನ್ಎಕ್ಸ್ಪೆಕ್ಟೆಡ್ಡೇ ಈ ತಿಂಗಳು ಪೂರ್ತಿ ಇರುವಂಥದ್ದು. ಈ ಅನ್ಎಕ್ಸ್ಪೆಕ್ಟೆಡ್ ಎಲ್ಲವೂ ನಿಮ್ಮ ಜೀವನನ ಏಳಿಗೆ ಕಡೆಗೆ ಕರ್ಕೊಂಡು ಹೋಗೋ ಹಾಗೆ ಆಗಲಿ ಅಂತ ನಾನು ಆಶಿಸ್ತೀನಿ. ಯಾಕೆಂದರೆ ನಿಮ್ಮ ಟೈಮ್ ಚೆನ್ನಾಗಿದೆ, ನಿಮ್ಮ ಮಂಕು ಬುದ್ಧಿಯ ಕಾರಣ ಒಂದಷ್ಟು ಸ್ಟ್ರಗಲ್, ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತೀರಾ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಈ ತಿಂಗಳು ಪೂರ್ತಿ, ಎಸ್ಪೆಷಲಿ ಈ ವಾರ ಪೂರ್ತಿ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೇನೆ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.